ಅಂಬೆ ಜಗದಂಬೆ ಆದಿ ಪರಮೇಶ್ವರಿ ತಾಯೇ ಮಹಮಾಯೇ ಮುತ್ತುರತ್ನ ಸಿರಿಯೇ ಹಾವಿನ ಹೆಡೆಯು ನಿನ್ನ ಹೂವಿನ ಹಾಸಿಗೆಯು, ಹಾವಿನ ಹೆಡೆಯು ನಿನ್ನ ಹೂವಿನ ಹಾಸಿಗೆಯು, ಬೇವಿನ ರಥವೇರಿ ಬೇಗ.
ஆலயமாம் ஆலயம் மருவத்தூர் ஆலயம், ஆலயமாம் ஆலயம் மருவத்தூர் ஆலயம், ஆதிபராசக்தி பீடம் அமைந்திருக்கும் ஆலயம், ஆதிபராசக்தி பீடம் அமைந்திருக்கும் ஆலயம், ஆலயமாம் ஆலயம் மருவத்தூர் ஆலயம், ஆலயமாம் ஆலயம்.
ஓம் சக்தியே பராசக்தியே, ஓம் சக்தியே ஆதி பராசக்தியே, ஓம் சக்தியே மருவூர் அரசியே, ஓம் சக்தியே.
ನಿಮಗೆಲ್ಲ ಗೊತ್ತಿದ್ದಾಗೆ ಪ್ರತಿ ವರ್ಷದಂತೆ ಈ 39ನೇ ವರ್ಷದ ವಾರ್ಷಿಕೋತ್ಸವವನ್ನು ಇವತ್ತು ನಮ್ಮ ಕರ್ಮಾರಿ ಮಂಜು ಅವರು, ಅಂದರೆ ಅವ್ರ ಹೆಸರೇ ಆ ದೇವಸ್ಥಾನದ ಹೆಸರಿಟ್ಬಿಟ್ಟಿದ್ದಾರೆ, ಕರ್ಮಾರಿ ಅಮ್ಮನ ಉತ್ಸವ. ವಿಜೇಂದ್ರ ಅಚ್ಯುತಣ್ಣ ಅವರು ಮತ್ತು ಎಲ್ಲ ಅವರ ಸ್ನೇಹಿತರುಗಳೆಲ್ಲ ಸೇರಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಭಾಳ ವಿಜೃಂಭಣೆಯಿಂದ ಕರಗ ಮತ್ತು ಉತ್ಸವವನ್ನು ಏರ್ಪಡಿಸಿದ್ದಾರೆ. ಜೊತೆಗೆ ಅನ್ನದಾನ ಕೂಡ ಏರ್ಪಡಿಸಿದ್ದಾರೆ.
ಈಗ ನಿಮಗೆಲ್ಲ ಗೊತ್ತಿದ್ದಂಗೆ ಸುಮಾರು 30ರಿಂದ 40 ಸಾವಿರ ಜನ ಇಲ್ಲಿ ಸುತ್ತಮುತ್ತಲು ಇರುವ ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ತೊಗೊಂಡೋಗ್ತಾರೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷ ಮಾಡ್ತಿರುವ ಇವ್ರಿಗೆ ತಾಯಿ ಆಶೀರ್ವಾದ ಸಂಪೂರ್ಣವಾಗಿದ್ದು ಇನ್ನೂ ಬರೋ ವರ್ಷ ಇನ್ನೂ ಹೆಚ್ಚಾಗಿ ಉತ್ತಮವಾಗಿ ಮಾಡಲಿ ಅಂತ ಹೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಆಶಿಸ್ತೀನಿ.
ಸರ್, ಬೆಂಗಳೂರು ನಗರ ಎಷ್ಟೇ ಬೆಳೆದ್ರು ಹಳೆ ಸಂಪ್ರದಾಯ ಮತ್ತು ಇನ್ನೂ ಜಾಸ್ತಿನೇ.
ಈಗ ನಿಮಗೆಲ್ಲ ಗೊತ್ತಿದ್ದಾಗೆ ಈ ಭಾಗದಲ್ಲೆಲ್ಲ ಈ ಸಾಫ್ಟ್ವೇರ್ ಕಂಪ್ನಿನಲ್ಲಿ ಕೆಲಸ ಮಾಡೋರಾಗಲಿ, ನಾರ್ತ್ ಇಂಡಿಯನ್ಸ್ ಆಗಲಿ ಮೈಗ್ರೇಟ್ ಆಗಿಲ್ಲ. ಇಲ್ಲೆಲ್ಲ ಹಳೆ ಊರುಗಳು ಇವೆಲ್ಲ. ಹಾಗಾಗಿ ಹಳೆ ಸಂಪ್ರದಾಯದ ಪ್ರಕಾರನೇ ಆ ಹಬ್ಬಗಳು, ಉತ್ಸವಗಳು ಆಚರಿಸ್ತಾ ಬರ್ತಾ ಇರ್ತಾರೆ. ಈಗ ನಿಮಗೆಲ್ಲ ತಿಳಿದಾಗೆ ವೈಟ್ ಫೀಲ್ಡು ಅಲ್ಲಿ ಈ ಕಡೆ ಎಲ್ಲ ಬಂದರೆ ನಿಮಗೆ ಎಲ್ಲ ಮೈಗ್ರೇಟ್ ಆಗಿರೋರು ಜನ ನಿಮಗೆಲ್ಲ ಗೊತ್ತಿದ್ದಂಗೆ ಈಗೆಲ್ಲ ಸಾಫ್ಟ್ವೇರಲ್ಲಿ ಇದರಲ್ಲಿ ಇರುವಂಥ ಕೆಲಸದವರು ಹೆಚ್ಚಿಗೆ ಸೇರಿಕೊಂಡಿರೋದ್ರಿಂದ ಹಾಗಾಗಿ ಅಲ್ಲಿನ ನಡೆಯಲ್ಲ. ಬಟ್ ಈ ಭಾಗದಲ್ಲಿ ನಮಗೆ ನಮ್ಮ ಹಳೆ ಒಂದು ನಗರದ ಸಂಪ್ರದಾಯ ಸಂಸ್ಕೃತಿನ ನಾವಿಲ್ಲಿ ಕಾಣ್ಬೋದು.
ಇವತ್ತು 39ನೇ ವರ್ಷದ ಕರುಮಾರಿಯಮ್ಮ ದೇವಸ್ಥಾನದ ವಾರ್ಷಿಕೋತ್ಸವವನ್ನು ಮಾಡ್ತಾಯಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುಖಂಡರಾದಂಥ ಪ್ರಸಾದ್ ಬಾಬು ಅವರು ಮತ್ತು ಈ ಭಾಗದ ಮುಖಂಡರಾದಂಥ ಕೃಷ್ಣಪ್ಪನವರು, ಎಲ್ಲ ಹಿರಿಯ ನಾಗರಿಕರು ಸೇರಿ ಇವತ್ತು ಈ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ವಿಶೇಷವಾಗಿ ರಾಜೇಂದ್ರ ಅವರು ಮತ್ತು ಮಂಜಣ್ಣ ಅವರು, ಅಚ್ಯುತ ಅವರು ಈ ದೇವಸ್ಥಾನದ ಮೊತ್ತ ಮೊದಲನೆಗೆ ಪ್ರಾರಂಭ ಮಾಡಿದ್ರು. ನಾವು ಕೂಡ ಅವತ್ತಿಂದ ಕೂಡ ಈ ಭಾಗದಲ್ಲಿ ನಾವು ಪಕ್ಕದಲ್ಲಿರ್ತಕ್ಕಂಥವ್ರೆ. ಬಾಬಣ್ಣ ಅವರು ಕೂಡ ಇಲ್ಲೇ ಪಕ್ಕದಲ್ಲಿ ವಾಸ ಮಾಡ್ತಕ್ಕಂಥವ್ರು. ಇಲ್ಲೆಲ್ಲ ಜನರಿಗೆ ಗೊತ್ತಿರೋ ಹಂಗೆ ಇವತ್ತು ಕರುಮಾರಿಯಮ್ಮ ದೇವಸ್ಥಾನ ಅಂತಂದರೆ ಭಾಳ ಪ್ರಸಿದ್ಧವಾದಂಥ ದೇವಸ್ಥಾನ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಾರ್ಷಿಕೋತ್ಸವ ಮಾಡಿ ಸಾವಿರಾರು ಜನಕ್ಕೆ ಅನ್ನದಾನ ಮಾಡೋದು, ಇಲ್ಲಿ ವಾಸ ಮಾಡ್ತಕ್ಕಂಥ ಈ ಭಾಗದ ನಾಗರಿಕರೆಲ್ಲರೂ ಕೂಡ ಎಲ್ಲರಿಗೂ ಕೂಡ ಆ ತಾಯಿ ದರ್ಶನವನ್ನು ಮಾಡಿಸಿ ತಾಯಿಯ ಒಂದು ಆಶೀರ್ವಾದ ಪಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಂಥ ದೇವಸ್ಥಾನದ ಸಮಿತಿ ಎಲ್ಲ ಸದಸ್ಯರಿಗೂ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕೆಂದರೆ ಇಂಥ ಧಾರ್ಮಿಕವಾದಂಥ ಕೆಲಸ ಮಾಡಬೇಕಾದ್ರೆ ಅಷ್ಟು ಸುಲಭ ಅಲ್ಲ, ಅದು ಎಲ್ಲರ ಕೈಯಲ್ಲಿ ಆಗೋದೂ ಇಲ್ಲ, ಕೆಲವ್ರಿಗೆ ಮಾತ್ರ ಸೀಮಿತ ಆಗಿರ್ತೈತೆ. ಹಂಗಾಗಿ ದೇವರು ಅವರಿಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನು ಕೊಡಲಿ, ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತೇಳಿ ಆ ತಾಯಿ ಮಾರಮ್ಮನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ದಾನ ಧರ್ಮ ಮಾಡುವ ದೇಹಿ ಅಂದ್ರೆ ಕಾಯುವ ಈ ನಾಡ ಸೇವಕ, ಸೇವೆನೇ ಇವನ ಕಾಯಕ. ದಾನದಲ್ಲಿ ಕರ್ಣನು, ಆದರ್ಶದಿ ರಾಮನು, ಪ್ರೇಮದಲ್ಲಿ ಬುದ್ಧನೋ, ಜ್ಞಾನದಲ್ಲಿ ಭೀಷ್ಮನು. ದಾನ ಧರ್ಮ ದಾನ ಧರ್ಮ ಮಾಡುವ ದೇಹಿ ಅಂದ್ರೆ ಕಾಯುವ ಈ ನಾಡ ಸೇವಕ, ದಾನ ಧರ್ಮ ಮಾಡುವ.